Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co-sponsored by Saptagiri N P S University.
ಕರ್ನಾಟಕದಲ್ಲಿ B J P J D S ಮೈತ್ರಿ, ಎನ್ ಡಿ ಎ ಮೈತ್ರಿ ಹತ್ತೊಂಬತ್ತು ಸ್ಥಾನಗಳನ್ನು ಗೆದ್ದಿದೆ. ವಿಶೇಷವಾಗಿ ನಮ್ಮ ಹಳೆ ಮೈಸೂರು ಭಾಗದಲ್ಲಿ ಒಂದು ರೀತಿ B J P J D ಎಸ್ನ ಕಾರ್ಯಕರ್ತರು ಮಾಡಿರುವಂಥ ಪರಿಶ್ರಮದಿಂದಾಗಿ, ದೇವೇಗೌಡರು ಕುಮಾರಸ್ವಾಮಿ ಅವರ ಜೊತೆ ಬರೋದ್ರಿಂದಾಗಿ, ನಮ್ಮೆಲ್ಲ ಬಿ ಜೆ ಪಿಯ ನಾಯಕರ ಪರಿಶ್ರಮದಿಂದಾಗಿ, ಕಾರ್ಯಕರ್ತರ ಪರಿಶ್ರಮದಿಂದಾಗಿ ಭಾಳ ದೊಡ್ಡ ಸ್ವೀಪ್ ಬಿ ಜೆ ಪಿಗೆ ಕರ್ನಾಟಕದಲ್ಲಿ, ಎನ್ ಡಿ ಎಗೆ ಇವತ್ತು ಕರ್ನಾಟಕದಲ್ಲಿ ಆಗಿದೆ, ಎಸ್ಪೆಷಲಿ ಹಳೆ ಮೈಸೂರು ಭಾಗದಲ್ಲಿ. ನಮ್ಮ ಕ್ಷೇತ್ರದಲ್ಲೂ ಕೂಡ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಎರಡು ಲಕ್ಷ ಎಪ್ಪತ್ತೆಂಟು ಸಾವಿರ ವೋಟ್ಗಳ ಮಾರ್ಜಿನ್ನಲ್ಲಿ ಬಹಳ ದೊಡ್ಡ ಮತದಿಂದ ನಾವೆಲ್ಲ ಇಲ್ಲಿ ಗೆದ್ದಿದ್ದೀವಿ. ಆದ್ದರಿಂದ ನಿನ್ನೆ ದೇವೇಗೌಡರನ್ನ ಭೇಟಿ ಮಾಡಿ ಕೃತಜ್ಞತೆ ಸಲ್ಲಿಸಿ ಅವರ ಆಶೀರ್ವಾದ ತಗೊಂಡಿತ್ತು. ಇವತ್ತು ಕುಮಾರಸ್ವಾಮಿ ಅವರನ್ನು ಭೇಟಿ ಮಾಡಿ ಅವರ ಆಶೀರ್ವಾದ ತೆಗೆದುಕೊಂಡು ಬರುವಂಥ ದಿವಸದಲ್ಲಿ ನಮ್ಮೆಲ್ಲ ಕೆಲಸ ಕಾರ್ಯಗಳಲ್ಲಿ ಅವರ ಮಾರ್ಗದರ್ಶನ ಇರಬೇಕು ಅನ್ನುವಂಥ ಮನವಿ ಮಾಡಿ ಅವರ ಆಶೀರ್ವಾದ ತಗೊಂಡಿದ್ದೀನಿ. ಕರ್ನಾಟಕದಲ್ಲಿ ಹತ್ತೊಂಬತ್ತು ಸೀಟ್ ಬಂದಿರುವಂಥದ್ದು ಎನ್ ಡಿ ಎ ಸರ್ಕಾರಕ್ಕೆ ಭಾಳ ದೊಡ್ಡ ಶಕ್ತಿ ತಂದಿದೆ. ಬರುವಂಥ ದಿನದಲ್ಲಿ ಮೋದಿಯವರ ಮೂರನೇ ಸರ್ಕಾರದಲ್ಲಿ ಕರ್ನಾಟಕಕ್ಕೆ ಹಿಂದೆಂದೂ ಕಾಣದಂಥ ಅಭಿವೃದ್ಧಿಯನ್ನು ಕರ್ನಾಟಕಕ್ಕೆ ನಾವೆಲ್ಲರೂ ಒಟ್ಟಿಗೆ ಸೇರಿ ತರ್ತೀವಿ ಅನ್ನುವಂಥ ಒಂದು ವಿಶ್ವಾಸ ಈ ಸಂದರ್ಭದಲ್ಲಿ ರಾಜ್ಯದ ಜನತೆ ಕೊಡ್ತಿದ್ದೀವಿ. ಈ ಬಾರಿ ಬಿ ಜೆ ಪಿಯ ಶಾಸಕರ ಜೊತೆಗೆ ಜೆ ಡಿ ಎಸ್ನ ಶಕ್ತಿಯೂ ಕೂಡ ಜೊತೆಗೆ ಸೇರಿರೋದ್ರಿಂದ ಕರ್ನಾಟಕದ ರೈತರ ಸಮಸ್ಯೆ ಇರ್ಬೋದು, ಕರ್ನಾಟಕದ ಇನ್ಫ್ರಾಸ್ಟ್ರಕ್ಚರ್ನ ಸಮಸ್ಯೆಗಳಿರ್ಬೋದು, ಬೆಂಗಳೂರಿನ ಮುಂದಿನ ಇಪ್ಪತ್ತೈದು ವರ್ಷಕ್ಕೆ ಬೇಕಾಗುವಂಥ ಮುಂದಾಲೋಚನೆಯಿಂದ ಬೆಂಗಳೂರನ್ನ ನಿರ್ಮಾಣ ಮಾಡುವಂಥ ಕೆಲಸ ಇರ್ಬೋದು, ಇದೆಲ್ಲದನ್ನು ಶರವೇಗದಲ್ಲಿ ನಾವೆಲ್ಲರೂ ಸೇರಿ ಮಾಡ್ತೀವಿ. ಆ ಕಡೆಗೆ ಜನರ ಆಶೀರ್ವಾದ ಕೂಡ ಇರಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ದೀವಿ.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co-sponsored by Saptagiri N P S University.